ದೆಹಲಿಯಲ್ಲಿ ಗದ್ದುಗೆ ಗುದ್ದಾಟ ಜೋರಾಗಿಯೇ ನಡೀತಾ ಇದೆ. ಪ್ರಧಾನಿ ನರೇಂದ್ರ modi chandrababu naidu ಹಾಗೂ nithishkumar ಅವರಿಬ್ಬರನ್ನು ನಂಬಿಕೊಂಡು ಮತ್ತೊಮ್ಮೆ ಪ್ರಧಾನಿ ಆಗೋಕೆ ಹಾತೊರೆಯುತ್ತಾ ಇದ್ದಾರೆ. ಆದರೆ ನಿಮಗೆ ಗೊತ್ತು, ಚುನಾವಣೆಗೂ ಮುನ್ನ ಅವರ ಗತ್ತು, ಗೈರತ್ತು, ಗಮ್ಮತ್ತು ಹೇಗಿತ್ತು ಅಂತ. 400ಕ್ಕೂ ಹೆಚ್ಚು ಸೀಟುಗಳನ್ನು ಗೆದ್ದೇ ಗೆಲ್ತೀವಿ ಅಂತ ಹಾರಾಡ್ತಿದ್ದ modiಯ ರೆಕ್ಕೆಗಳನ್ನು ಪ್ರಜ್ಞಾವಂತ ಮತದಾರರು ಈಗ ಕತ್ತರಿಸಿ ಹಾಕಿದ್ದಾರೆ. ಒಬ್ಬರೇ ಸರ್ಕಾರ ರಚನೆ ಮಾಡಬಹುದು ಅನ್ನೋ ಉಮೇದಿನಲ್ಲಿದ್ದ modi ಫಲಿತಾಂಶ ಪ್ರಕಟ ಆಗ್ತಾ ಇದ್ದಂತೆ ಗೌರವ ಅನ್ನೋದನ್ನು ಕಳಚಿ ಎಸೆದು nithishkumar ಹಾಗೂ chandrababu naidu ಅವರಿಗೆ ಫೋನ್ನಲ್ಲೇ ಕೈ ಮುಗಿದು ಬೇಡಿಕೊಂಡಿದ್ದಾರೆ. 5 ವರ್ಷದಿಂದ ಅಧಿಕಾರದಿಂದ ದೂರವಿದ್ದ chandrababu naidu ಇದಕ್ಕೆ ಓಕೆ ಎಂದಿದ್ದಾರೆ. ಆದರೆ ಪಲ್ಟಿ kumar ಅಲ್ಲಲ್ಲ, nithishkumar ಮಾತ್ರ ಇನ್ನೂ ಸೈಲೆಂಟ್ ಆಗಿದ್ದಾರೆ. ಇರಲಿ, ಇಲ್ಲಿ ಒಂದನ್ನು ಯೋಚನೆ ಮಾಡಬೇಕು. ಅದೇನು ಅಂದರೆ, ಸದ್ಯ ಅವರಿವರ ಎರವಲು ಪಡ್ಕೊಂಡು modi ಪ್ರಧಾನಿ ಆಗಬಹುದು. ಆದರೆ ಅವರ ವರ್ಚಸ್ಸು ಮಾತ್ರ ಕಡಿಮೆ ಆಗಿರೋದು ಸತ್ಯ. ಯಾಕೆಂದರೆ ಅವರು ಅಂದುಕೊಂಡಿರೋಷ್ಟು ಸೀಟು ಬಂದಿಲ್ಲ. ಇದು modi ಅಲೆ ಕೊಚ್ಚಿ ಹೋಗಿದೆ ಅನ್ನೋದು ಸ್ಪಷ್ಟ. ತಾಯಿ ಗರ್ಭದಿಂದ ಜೈವಿಕವಾಗಿ ಹುಟ್ಟುವುದೇ ಸ್ವಾಭಾವಿಕ. ಅದನ್ನು ಬಿಟ್ಟು ಅಯೋನಿಜ ಅಂತ ಹೇಳಿಕೊಂಡು ಪರಮಾತ್ಮ ಕಳಿಸಿದ್ದಾನೆ, ನಾನು ದೇಶ ಆಳುತ್ತೇನೆ ಅಂತ ಹೇಳೋರು ಬೇಡ ಅನ್ನೋ ಸಂದೇಶವನ್ನು ಜಾಣ ಮತದಾರರು modiಗೆ ರವಾನಿಸಿದ್ದಾರೆ. ಅಷ್ಟಕ್ಕೂ ಇದು ಆರಂಭ ಅಷ್ಟೇ. ಮುಂದಿನ ದಿನದಲ್ಲಿ ಇದು ಮತ್ತಷ್ಟು ಬಿಗಡಾಯಿಸುತ್ತೆ. ಮತ್ತೊಂದು ಕಡೆ modi ಪ್ರಧಾನಿ ಆಗುವುದೇ ಡೌಟು. ಯಾಕೆಂದರೆ ಬೆಂಬಲ ಕೊಡುವ chandrababu naidu ಹಾಗೂ ತಟಸ್ಥವಾಗಿರೋ nithishkumar ದೊಡ್ಡದೊಂದು ಹುದ್ದೆಗೆ ಬೇಡಿಕೆ ಇಡಬಹುದು. ಮತ್ತೊಂದು ಕಡೆ modi ಮಹಾಶಯರ ಬಗ್ಗೆ RSSಗೆ ನಂಬಿಕೆ ಹೋಗಿದೆ. ಇದರಿಂದ RSS ಮತ್ತೊಬ್ಬರನ್ನ ಈ ಹುದ್ದೆಗೆ ಸೂಚಿಸಲೂಬಹುದು. ಆಗ ನಿತಿನ್ gadkari ಪ್ರಧಾನಿ ಆಗಲೂಬಹುದು. ಹೌದಲ್ವಾ? ಕಳೆದ 10 ವರ್ಷಗಳಿಂದ modi ನಡೆದಿದ್ದೇ ಹಾಗೆ. ಒಂದು ವೇಳೆ ಭಾರತೀಯ ಸಂಸ್ಕೃತಿಯಲ್ಲಿ ದೇವರು ಅನ್ನುವ ಪದ ಇಲ್ಲವಾಗಿದ್ದರೆ ನಾನೇ ದೇವರು ಅಂತ ದೇಶಾದ್ಯಂತ ತಮ್ಮದೇ ಗುಡಿಗುಂಡಾರಗಳನ್ನು ಕಟ್ಟಿಸಿ ಬಿಡ್ತಿದ್ರೇನೋ. ಸದ್ಯ ಅದೊಂದು ಆಗಿಲ್ಲ. ಬಾಯಿ ಬಿಟ್ಟರೆ ದ್ವೇಷ, ಕಣ್ಣು ಬಿಟ್ಟರೆ ಸೇಡು, ಎಡಕ್ಕೆ ತಿರುಗಿದರೆ ಒಬ್ಬರ ಮೇಲೆ ದಾಳಿ, ಬಲಕ್ಕೆ ತಿರುಗಿದರೆ ಮತ್ತೊಬ್ಬರ ಮೇಲೆ ದಾಳಿ. ಹೀಗೆ ಕಾಲಿಟ್ಟ ಕಡೆಯೆಲ್ಲ ಮಾಡಿದ್ದು ಬರೀ ಎಡವಟ್ಟುಗಳೇ. ನೋಡಿ, ಇವೇ ಕಾರಣಗಳಿಂದ ರಾಮನು ಕೂಡ ಇವರ ಕೈ ಹಿಡಿಯಲಿಲ್ಲ. ಹಾಗಿದ್ರೆ ಇದೀಗ ದೇಶ ಮತ್ತೊಮ್ಮೆ ಇದನ್ನು ಸಹಿಸಿಕೊಳ್ಳಬೇಕಾದ ಅನಿವಾರ್ಯತೆ ಎದುರಾಗುತ್ತಾ ಅಂತ ನೀವಂದುಕೊಳ್ಳಬಹುದು. ಆದರೆ ದೇಶದ ಅದೃಷ್ಟ, ಇವೆಲ್ಲ ಈ ಬಾರಿ ನಡೆಯಲ್ಲ ನಿಜ. ಒಂದು ವೇಳೆ modi ಮತ್ತೆ ಪ್ರಧಾನಿ ಆದರು ಅಂತ ಇಟ್ಕೊಳ್ಳಿ. ಆದರೆ modi naidu ಹಾಗೂ ಇನ್ನಿತರರ ಹಂಗಿನಲ್ಲಿ ಪ್ರಧಾನಿಯಾಗಿರ್ತಾರೆ. ಯಾವುದಾದ್ರೂ ಸಭೆಯಲ್ಲಿ ಮಾತಾಡಬೇಕಿದ್ರೆ naidu ಬರೆದುಕೊಡೋದನ್ನು ಓದೋಕ್ಕೆ ಮತ್ತೊಂದು ಟೆಲಿಪ್ರಾಂಪ್ಟರ್ ಬಳಸಬೇಕಾಗುತ್ತೆ. ಮೊದಲು ಮಾತಾಡಿದ ಹಾಗೆ ಮಾತಾಡೋಕೆ modi ನಾಲಿಗೆ ತಡವರಿಸುತ್ತೆ. ಏಕರೂಪ ನಾಗರಿಕ ಕಾಯ್ದೆಯನ್ನು ಕಠಿಣವಾಗಿ ಜಾರಿ ಮಾಡೋದು ಕನಸಿನ ಮಾತಾಗುತ್ತೆ. ಜನರ ಮುಖಕ್ಕೆ ಧರ್ಮದ ಬೂದಿ ಎರಚೋದು ಕಡಿಮೆಯಾಗುತ್ತೆ.
ಇದೆಲ್ಲ ಇರಲಿ, ಮುಸ್ಲಿಮರ ಬಗ್ಗೆ ಮಾತಾಡೋಕೆ ಹಾಗೆ ಮುಸ್ಲಿಮರ ಮೀಸಲಾತಿ ಬಗ್ಗೆ ಹೇಳೋಕ್ಕೂ chandrababu naidu ಪರ್ಮಿಷನ್ ಕೊಡಬೇಕು. ಯಾಕೆ ಗೊತ್ತಾ? ಈ ಬಾರಿ ವಿಧಾನಸಭಾ ಚುನಾವಣೆ ವೇಳೆ naidu ಈ ಬಾರಿ ತಮ್ಮ ಪಕ್ಷ ಅಧಿಕಾರಕ್ಕೆ ಬಂದರೆ ಮುಸ್ಲಿಮರಿಗೆ 4% ಮೀಸಲಾತಿ ಕಲ್ಪಿಸೋದಾಗಿ ಹೇಳಿದರು. ಈಗ ಅವರ ಪಕ್ಷ ಅಧಿಕಾರಕ್ಕೆ ಬಂದಿದೆ. ಇದರ ನಡುವೆಯೇ bjpಗೆ ಅವರು ಬೆಂಬಲ ನೀಡ್ತಾ ಇದ್ದಾರೆ. ಹೀಗಿರುವಾಗ modi ಹೇಗೆ ತಾನೇ ಮುಸ್ಲಿಮರ ಬಗ್ಗೆ ಮಾತಾಡ್ತಾರೆ ಹೇಳಿ? ಹೇಗೆ ಅವರ ಮೀಸಲಾತಿಯನ್ನು ವಿರೋಧಿಸ್ತಾರೆ ಹೇಳಿ? ಇದೆಲ್ಲ ಏನೇ ಇರಲಿ, ಇನ್ನೆರಡು ದಿನದಲ್ಲಿ ಭಾರತದ ಚುಕ್ಕಾಣಿ ಹಿಡಿಯೋರು ಯಾರು ಅನ್ನೋದು ಗೊತ್ತಾಗುತ್ತೆ. ಅದು modiಯೇ ಆಗಿರಲಿ, gadkariಯೇ ಆಗಿರಲಿ, ಮತ್ತೊಬ್ಬರೇ ಆಗಿರಲಿ, ದೇಶವನ್ನು ಧರ್ಮದ ಆಧಾರದ ಮೇಲೆ ಒಡೆದು ಆಳದೆ ಉತ್ತಮ ಆಳ್ವಿಕೆ ಕೊಡಲಿ.